Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಂದ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಚಟ್ನಿ ಮಾಡೋಣ ಅಂತ. ಟೊಮೆಟೊ ಚಟ್ನಿಗೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಚಟ್ನಿ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಶೇಂಗಾ ಕೂಡ ಹುರಿದ್ಬಿಟ್ಟು ಇದ್ರ ಜೊತೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಮೊದಲಿಗೆ ಚಟ್ನಿಗೆ ನಾನು ಎಲ್ಲದನ್ನು ಹಾಕಿ ಹುರಿದ್ಕೋತೀನಿ, ಎಣ್ಣೆನ ಆಮೇಲೆ ಹಾಕ್ತೀನಿ. ಸೊ ಫಸ್ಟು ನಾನು ಏನೇನು ಐಟಮ್ಸ್ ತೊಗೊಂಡಿದ್ದೆ ನೋಡಿ, ಅದನ್ನೆಲ್ಲ ಒಂದು ಪ್ಯಾನಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಆಯಿಲ್ನ ಮಾತ್ರ ಸ್ಪ್ರೇ ಮಾಡ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ಪೂನಷ್ಟು ಎಣ್ಣೆ ಅಂತ ಅಂದ್ಕೊಳ್ಳಿ. ಸೊ ಅಷ್ಟೇ ಹಾಕ್ತಾಯಿದ್ದೀನಿ, ಜಾಸ್ತಿ ಆಯಿಲ್ ಏನು ಹಾಕ್ತಾಯಿಲ್ಲ. ಸೊ ಇದು ಜಸ್ಟ್ ಸ್ಪ್ರೇ ಆಗೋದ್ರಿಂದ ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡೋ ಥರ ಇರುತ್ತೆ. ಇವಾಗ ನಾನು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ಹುರ್ಕೋತೀನಿ. ಇದ್ರ ಜೊತೆಗೆ ನೀವು ಶೇಂಗಾ ಹಾಕಿ ಮೊದಲೇ ಫ್ರೈ ಮಾಡ್ಕೊಂಡಿದ್ರೆ ಸೊ ಅದನ್ನು ಕೂಡ ಹಾಕಿ ನೀವು ಸ್ವಲ್ಪ ಸ್ಪೈಸಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ದೋಸೆಗೆ ಮತ್ತು ಇಡ್ಲಿಗೆಲ್ಲ ಸಖತ್ ಕಾಂಬಿನೇಷನ್ ಈ ಚಟ್ನಿ. ಸೊ ಹಾಗೆ ಇವಾಗ ನಾನು ಮಾರ್ನಿಂಗ್ ಡ್ರಿಂಕ್ ಲೆಮನ್ ವಾಟರ್ ಏನಿದೆ ನೋಡಿ, ಅದನ್ನು ತೊಗೋತಾ ಇದ್ದೀನಿ. ಸೊ ನನ್ನ ಡೇ ಸ್ಟಾರ್ಟ್ ಆಗೋದೇ ಈ ಲೆಮನ್ ವಾಟ್ರಿಂದ. ಸೊ ಅಟ್ ಎನಿ ಕಾಸ್ಟ್ ಇದನ್ನು ನಾನು ತೊಗೊಳ್ಳೇಬೇಕು, ಅದು ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಇದನ್ನು ತೊಗೊಂಡ್ಮೇಲೆ ನಾನು ಯಾವುದೇ ಬ್ರೇಕ್ಫಾಸ್ಟ್ ಆಗಲಿ ಏನಾದರೂ ಮಾಡೋದು. ಸೊ ಇವಾಗ ಲೆಮನ್ ಎಲ್ಲ ಸ್ಕ್ವೀಸ್ ಮಾಡಿಕೊಂಡು ಹಾಟ್ ವಾಟ್ರ್ ಹಾಕ್ಕೊಂಡಿದ್ದೀನಿ. ಇವತ್ತು ಬೆಳಗಿಂದನೇ ಸ್ವಲ್ಪ ವೆದರ್ ತುಂಬ ಕೋಲ್ಡ್ ಅಂತ ಅನ್ನಿಸ್ತು. ಮಳೆ ಬರ್ತಾಯಿದೆ ಅಲ್ಲ, ಒಂದು ಪಾಸ್ಟ್ 2-3 ಡೇಸಿಂದ ಮಳೆ ಬರ್ತಾಯಿದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಚಳಿ ಇರೋ ಥರನೇ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ. ಸ್ವಲ್ಪ ಚಳಿ ಅಂತ ಅನ್ನಿಸ್ಬೇಕಾದ್ರೆ ಕಾಫಿ ಅಂಥದ್ದೆಲ್ಲ ಕುಡಿಬೇಕು ಅಂತ ಅನಿಸುತ್ತೆ. ಅದಕ್ಕೆ ಅದು ಅವಾಯ್ಡ್ ಮಾಡೋದಕ್ಕೆ ಫಸ್ಟ್ ಲೆಮನ್ ವಾಟ್ರನ್ನ ಪ್ರಿಪೇರ್ ಮಾಡಿಕೊಂಡೆ. ಈ ಕಡೆ ನೋಡಿ ಟೊಮೆಟೊ ಎಲ್ಲ ಕೂಡ ಸಾಫ್ಟ್ ಆಗಿದೆ. ಸೊ ನೋಡಿ, ಈ ರೀತಿ ಸಾಫ್ಟ್ ಆದರೆ ಸಾಕು. ನಾನು ಗ್ಯಾಸ್ ಆಫ್ ಮಾಡಿ ಇಡ್ತೇನೆ. ಸೊ ಸ್ವಲ್ಪ ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊತೀನಿ. ಅಷ್ಟರೊಳಗೆ ಲೆಮನ್ ವಾಟ್ರೆಲ್ಲ ಕುಡ್ದಿದ್ದಾಗಿದೆ. ಈ ಕಡೆ ದೋಸೆ ಹಿಟ್ಟು ಕೂಡ ರೆಡಿ ಇದೆ. ಸೊ ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಿಟ್ಟು ಆಲ್ರೆಡಿ ಮಾಡಿಟ್ಟಿತ್ತು. ಸೊ ಇವಾಗ ದೋಸೆ ಕೂಡ ಹಾಕೋತೀನಿ. ಈ ಕಡೆ ಟೊಮೆಟೊ ಚಟ್ನಿಗೆ ಎಲ್ಲ ನಾನು ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಡ್ತೀನಿ. ಸೊ ನನಗೇನು ಒಗ್ಗರಣೆ ಹಾಕಬೇಕು ಅಂತ ಅನಿಸಿಲ್ಲ, ಹಂಗಾಗಿ ಹಾಕಿಲ್ಲ. ನಿಮ್ಗೆ ಬೇಕಂದರೆ ನೀವು ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ಳಿ. ಸೊ ಇವಾಗ ಈ ಕಡೆ ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆ ಏನಾದರೂ ಬಂದಿಲ್ಲ ಅಂದರೆ ಈರುಳ್ಳಿ ಅಥವಾ ಆಲೂಗಡ್ಡೆನ ಈ ರೀತಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ರಬ್ ಮಾಡಿಕೊಂಡ್ರೆ ನಿಮ್ಗೆ ದೋಸೆ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ. ಸೊ ಚೆನ್ನಾಗಿ ಬಂದಿತ್ತು ದೋಸೆ ನೋಡಿ, ಎಷ್ಟು ಗರಿ ಗರಿಯಾಗಿ ಬರೋ ಥರ ಇತ್ತು. ಇನ್ನೂ ಕೂಡ ಅಗಲ ಮಾಡ್ಬೋದಿತ್ತು. ಸೊ ನನಗೆ ತುಂಬ ಅಗಲ ಅಂತಂದರೆ ಅಷ್ಟು ಇಷ್ಟ ಆಗಲ್ಲ. ಬಟ್ ನಮ್ಮ ಅಕ್ಕ ಮಾಡ್ತಾಳೆ, ಫುಲ್ಲು ತವಾ ಸ್ಪ್ರೆಡ್ ಮಾಡಿಬಿಟ್ಟು ತೆಳ್ಳಗೆ ಮಾಡ್ತಾಳೆ, ಕ್ರಿಸ್ಪಿಯಾಗಿ ಕೂಡ ಮಾಡ್ತಾಳೆ. ಸೊ ನಾನು ತಿನ್ನಬೇಕು ಅಂದರೆ ಅವಳಿಗೆ ಹೇಳ್ತೇನೆ ದೋಸೆ ಹಾಕ್ಕೊಡು ಅಂತ. ಸೊ ದೋಸೆ ಎಲ್ಲ ಬಿಸಿ ಬಿಸಿಯಾಗಿ ತಿಂದ್ರೇ ರುಚಿ.
ಅದ್ರ ಜೊತೆಗೆ ಸ್ಪೈಸಿ ಚಟ್ನಿ ಇದ್ದರೆ ಅಂತೂ ದೋಸೆಗೆ ಅಥವಾ ಇಡ್ಲಿಗೆ ಸಖತ್ ಕಾಂಬಿನೇಷನ್, ಹೇಳೋದೇ ಬೇಡ ಆಗಿರುತ್ತೆ. ಸೊ ಇದನ್ನು ಕ್ಲೋಸ್ ಮಾಡಿಟ್ರೆ ಸ್ವಲ್ಪ ಚೆನ್ನಾಗಿ ಬೇಯೋದು. ಹಾಗಾಗಿ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಟ್ಟೆ. ಅಂದರೆ ಸಾಫ್ಟಾಗಿರುತ್ತೆ ಅಲ್ವಾ ಮೇಲ್ಗಡೆ ಲೇಯರು, ಹಂಗಾಗಿ ನಾನು ಪ್ರತಿ ಸತಿ ದೋಸೆಗೆಲ್ಲ ಕ್ಲೋಸ್ ಮಾಡಿ ಇಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ನಾನು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಕೊಂಡು ದೋಸೆ ಹಿಟ್ಟಿಗೆ ಅಕ್ಕಿ ಜೊತೆಗೆ ಉದ್ದಿನಬೇಳೆ ಮತ್ತು ಸ್ವಲ್ಪ ಅವಲಕ್ಕಿನ ರುಬ್ಕೊಂಡೆ. ಹಾಗಾಗಿ ಕ್ರಿಸ್ಪಿ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸಮ್ಟೈಮ್ಸ್ ಅಂಗಡಿಯಿಂದ ತರಿಸ್ತೀನಿ ದೋಸೆ ಹಿಟ್ಟು. ಸೊ ಮಾಡಿಲ್ಲ ಅಂತ ಅಂದಾಗ ಇಲ್ಲಿ ರೆಡಿಮೇಡ್ ಇರುತ್ತೆ ಯಾವಾಗಲೂ. ಸೊ ಸಡನ್ನಾಗಿ ಹಂಗೆ ಬೇಕು ಅಂತ ಅನ್ನಿಸ್ದಾಗ ನಾನು ಅಂಗಡಿಯಿಂದ ತರಿಸ್ಕೋತೀನಿ. ಬಟ್ ಮನೇಲಿ ಮಾಡೋದಕ್ಕೆ ಕಂಪೇರ್ ಮಾಡಿದ್ರೆ ಇದೇ ಚೆನ್ನಾಗಿರುತ್ತೆ. ಸೊ ಅದು ಅಷ್ಟು ಕ್ರಿಸ್ಪಿಯಾಗಿ ಟೆಕ್ಸ್ಚರ್ ಬರೋದಿಲ್ಲ. ಸೊ ಇವಾಗ ಒಂದು ದೋಸೆ ರೆಡಿ ಮಾಡಿದ್ದೀನಿ, ಇನ್ನೊಂದು ದೋಸೆ ಕೂಡ ಹಾಕ್ತಾಯಿದ್ದೀನಿ. ನಾನು ಯೂಶ್ವಲಿ ಆಲೂಗಡ್ಡೆ ಯೂಸ್ ಮಾಡ್ತೀನಿ. ಸೊ ಆಲೂಗಡ್ಡೆಯಲ್ಲಿ ರಬ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ದೋಸೆ ಬಿಟ್ಕೊಂಡು, ಹಾಗಾಗಿ ಆಲೂಗಡ್ಡೆ ಯೂಸ್ ಮಾಡ್ತೀನಿ. ಸೊ ಈ ಕಡೆ ನೋಡಿ ಚಟ್ನಿ ಈ ರೀತಿ ಆಗಿದೆ. ಒಗ್ಗರಣೆ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ, ನೀವು ಮಾಡೋ ಥರ ಇದ್ದರೆ. ಸೊ ಫೈನಲಾಗಿ ಈ ರೀತಿ ಇದೆ ದೋಸೆ ಮತ್ತು ಚಟ್ನಿ. ಇದಾದಮೇಲೆ ಸಂಜೆ ಮೇಲೆ ನನಗೆ ಯಾಕೋ ಒಂಥರ ಆಯಿತು ಮನಸ್ಸು, ಅಂದರೆ ಕಸಿ ಬಿಸಿ ಅಂತಾರಲ್ಲ ಆ ಥರ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಅಷ್ಟೇ ಶೇರ್ ಮಾಡಿದ್ದೀನಿ, ಮತ್ತು ಅದು ಲಂಚೆಲ್ಲ ಏನು ಶೇರ್ ಮಾಡಿಲ್ಲ. ಸೊ ಫೈನಲಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಒಂದು ಕ್ರಿಸ್ಪಿಯಾಗಿ ಒಂದು ಸಾಫ್ಟಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಚಟ್ನಿ ಅಂತೂ ತುಂಬ ಸ್ಪೈಸಿ ಇತ್ತು. ಯಾರಾದರೂ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಸೊ ನಾನು ಹೇಳಿದ್ನಲ್ಲ ನಿಮಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂತ. ಸೊ ನಾವು ಇಲ್ಲಿ ತಿಂಡ್ಲಲ್ಲಿರುವಂಥ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಮನೆ ದೇವ್ರ ದೇವಸ್ಥಾನ. ಸೊ ಸ್ವಲ್ಪ ಕಾಯಿ ಹಣ್ಣು ಎಲ್ಲ ತೊಗೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಈ ದೇವಸ್ಥಾನಕ್ಕೆ ಬಂದರೆ ಸ್ವಲ್ಪ ಮನ್ಸಿಗೆ ಶಾಂತಿ ಅಂತ ಅನಿಸುತ್ತೆ, ಹಂಗಾಗೇನೆ ಸಂಜೆನೇ ಬಂದ್ವಿ. ಈಗ ಟೈಮ್ ಬಂದು 6:15 6:30ಏನೋ. ಸೊ ಇವಾಗೆಲ್ಲ ಬೇಗ ಕತ್ಲಾಗಲ್ಲ ಅಲ್ವಾ, ಸೊ ಹಾಗೆ ಬೆಳಕಿದೆ. ಇವಾಗ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನವಗ್ರಹ ಸುತ್ತಬಿಟ್ಟು ಈ ಕಡೆ ಉತ್ಸವ ಮೂರ್ತಿ ಇಟ್ಟಿರ್ತಾರೆ ನೋಡಿ, ಅದಷ್ಟೇ ಶೂಟ್ ಮಾಡಿಕೊಂಡು, ಯಾಕಂದರೆ ಒಳಗಡೆ ಫೋಟೋಗ್ರಾಫಿ ವಿಡಿಯೋಗ್ರಾಫಿ ಎಲ್ಲ ಅಲೋ ಇಲ್ಲ. ಸೊ ನಾನು ಯೂಶ್ವಲಿ ಇದೇ ಮಾಡೋದು, ಮನಸ್ಸು ಸರಿ ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂದು ಸ್ವಲ್ಪ ಮನ್ಸಿಗೆ ಶಾಂತಿ ಅಂತ ಅನಿಸುತ್ತೆ. ಹಾಗಾಗಿ ನಾನು, ಯಶು ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ ಹೋಗಿದ್ವಿ. ಸೊ ದೂರದಿಂದ ತೋರಿಸ್ತಾ ಇದ್ದೀನಿ ನೋಡಿ ವೀರಭದ್ರ ಸ್ವಾಮಿ. ಲಾಸ್ಟ್ ಟೈಮ್ ಕೂಡ ಶೇರ್ ಮಾಡಿದ್ದೆ ಅಂತ ಅಂದ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care. Bye.